ಮಾಧ್ಯಮದ ಮಿತ್ರರೇ, ಇವತ್ತು ನಾಳೆ ಹದಿನಾಲ್ಕನೇ ತಾರೀಕಿನ ದಿವಸ ಇಂಡಿ ನಗರಕ್ಕೆ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈ ಭಾಗಕ್ಕೆ ಅನೇಕ ಯೋಜನೆಗಳನ್ನು ಕೊಡುವ ಮುಖಾಂತರ ಶಾಶ್ವತವಾಗಿ ಈ ಭಾಗದ ಅನೇಕ ಜನಪರ ಕಾರ್ಯಕ್ರಮಗಳಿಗೆ ಸಹಾಯ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅವ್ರ ಜೊತೆಗೆ ಜನನಾಯಕರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನೀರಾವರಿ ಖಾತೆಯನ್ನು ನಿರ್ವಹಿಸ್ತಕ್ಕಂಥ ಅನೇಕ ಯೋಜನೆಗಳಿಗೆ ಸಹಾಯ ಮಾಡಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಾಗೂ ಸರ್ಕಾರದ ಅನೇಕ ಸಚಿವರುಗಳು, ಅನೇಕ ಶಾಸಕರುಗಳು, ರಾಜಕೀಯ ನಾಯಕರು ಇಂಡಿ ನಗರಕ್ಕೆ ಹದಿನಾಲ್ಕನೇ ತಾರೀಕಿನ ದಿವಸ ಬೆಳಗ್ಗೆ ಹನ್ನೊಂದೂವರೆ ಗಂಟೆಗೆ ಆಗಮಿಸ್ತಾ ಇದ್ದಾರೆ. ಇಂಡಿ ವಿಧಾನಸಭಾ ಕ್ಷೇತ್ರದ ಅನೇಕ ಕಾರ್ಯಕ್ರಮಗಳಿಗೆ ಅವರು ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನೀರಾವರಿಗೆ ಏನು ಮುಳವಾಡ ಥರ್ಡ್ ಸ್ಟೇಜ್ ಅಂತ ನಾವು ಕರಿತಿದ್ದೀವಿ. ಭಾಳ ವರ್ಷಗಳಿಂದ ನಮ್ಮ ಭಾಗದ ಜನರಲ್ಲಿ ಒಂದು ಆಸೆ ಇತ್ತು, ಮುಳವಾಡ ಯಾಕೆ ನೀರಾವರಿ ಯೋಜನೆ ನಮಗೆ ಬರಬೇಕು ಅಂತೇಳಿ. ಆ ಕನಸು ಇವತ್ತು ನನಸಾಗ್ತಾ ಇದೆ. ತಿಡಗುಂದಿ ಎಕ್ಸ್ಟೆನ್ಷನ್ ಮೂಲಕ ಕಿಲೋಮೀಟರ್ ಐವತ್ತೈ ಆರರಿಂದ ಅರವತ್ತಾರರವರೆಗೆ ಇವತ್ತು ಹತ್ತು ಕಿಲೋಮೀಟರ್ ಕೆನಾಲನ್ನು ನೆಟ್ವರ್ಕನ್ನು ಕ್ರಿಯೇಟ್ ಮಾಡಿ, ಆ ಭಾಗದ ನೆಟ್ವರ್ಕನ್ನು ಕ್ರಿಯೇಟ್ ಮಾಡಿ ಒಟ್ಟು ಹದಿನಾಲ್ಕು ಸಾವಿರದ ಒಂಬತ್ತು ನೂರ ಇಪ್ಪತ್ತ್ಮೂರು ಹೆಕ್ಟರ್ ಅಂದರೆ ಮೂವತ್ತಾರು ಸಾವಿರ ಎಕರೆ ಇವತ್ತು ತಿಡಗುಂದಿ ಎಕ್ಸ್ಟೆನ್ಷನ್ ಅಂದರೆ ಮುಳವಾಡ್ ಥರ್ಡ್ ಸ್ಟೇಜ್. ಭಾಳ ಮಂದಿಗೆ ಅದು ಕಲ್ಪನೆ ಇಲ್ಲ. Third stage Mulwad Tidagundi extension ರೂಪದಾಗ ನಮಗೆ ನೀರು ಬರ್ತಾ ಇದೆ. ಸೊ ಆ ಯೋಜನೆ ಈ ಪ್ರದೇಶದ ಹತ್ತೊಂಬತ್ತು ಗ್ರಾಮಗಳಿಗೆ ಇವತ್ತು ತೆರೆದ ಕಾವಲೆ ಕಾಲುವೆ ನಾಲ್ಕುನೂರ ಮೂರು ಹೆಕ್ಟರ್ಗಳು ಆಯ್ತದ. ಪೈಪ್ಲೈನ್ ಜಾಲ ಹದಿನಾಲ್ಕು ಸಾವಿರದ ಐದುನೂರ ಇಪ್ಪತ್ತು ಹೆಕ್ಟರ್. ಸೊ ಮೂವತ್ತಾರು ಸಾವಿರದ ಎಂಟುನೂರ ಅರವತ್ತು ಎಕರೆ ನೀರಾವರಿ ಆಗ್ತದೆ. ಮೂವತ್ತಾರು ಸಾವಿರದ ಎಂಟುನೂರ ಅರವತ್ತು ಎಕರೆ. ಇದಕ್ಕೆ ನೀರು ಒಂದು ಪಾಯಿಂಟ್ ಆರು ಎಂಟು ಟಿ ಎಮ್ ಸಿ ನೀರನ್ನು ನಿಗದಿ ಮಾಡಿದ್ದೀವಿ. ವಿಸ್ತರಣಾ ಕಾಲುವೆ ಜಾಲದ ಒಟ್ಟು ಉದ್ದ ಎಂಟು point double six five kilometre. Pipe ವಿತರಣಾ ಕಾಲುವೆ ಜಾಲ three one zero point double four five kilometre. So ಈ ರೀತಿ ಈ ನೆಟ್ವರ್ಕನ್ನು ಮಾಡ್ತಾ ಇದ್ದೀವಿ. ಇದು ಆಡಳಿತಾತ್ಮಕ ಅನುಮೋದನೆ ಇವತ್ತು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು, ಮೂರುವರೆ ತಿಂಗಳ ಹಿಂದೆ ಇದಕ್ಕೊಂದು ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದೀವಿ. ಒಟ್ಟು ಅಂದಾಜು ಐದು ನೂರ ಮೂ ಐದುನೂರ ಮೂವತ್ತ್ನಾಲ್ಕು ಕೋಟಿ. ತೆರೆದ ಕಾಲುವೆ ವಿಸ್ತರಣಾ ಕಾಲುವೆಯ ಸಂಖ್ಯೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕು, ಐದು ಸಂಖ್ಯೆ ಪೈಪ್ ವಿತರಣಾ ಜಾಲದ ಮುಖಾಂತರ ಬ್ಲಾಕ್ ಒಂದರಿಂದ ಬ್ಲಾಕ್ ಒಂಬತ್ತರವರೆಗೆ ಈ ವಿತರಣಾ ಜಾಲ ಅದ. ಸೊ ನೀರಾವರಿ ಕ್ಷೇತ್ರವನ್ನು ವಿಂಗಡಣೆ ಮಾಡಿದ್ದೇವೆ ನಾವು. ಪ್ರತಿ ಐದರಿಂದ ಇಪ್ಪತ್ತು ಹೆಕ್ಟೇರ್ ಕ್ಷೇತ್ರಕ್ಕೆ ಸ್ಕಾಡಾ, ನಿಮ್ಗೆ ಗೊತ್ತದ, ವಿತೌಟ್ ಸ್ಕಾಡಾ ಇರಿಗೇಷನ್ಸ್ ಆಗ್ತಿದ್ದು ಮೊದಲು. ವಿತೌಟ್ ಸ್ಕಾಡಾ ಇರೋದ್ರಿಂದ ನೀರಿನ ವಾಟರ್ ಮ್ಯಾನೇಜ್ಮೆಂಟ್ ಏನಿರ್ತಿತ್ತು ಭಾಳ ಪೂರಾಗಿರ್ತಿತ್ತು. ಸೊ ಆ ವಾಟರ್ ಮ್ಯಾನೇಜ್ಮೆಂಟ್ ಇವತ್ತು ಈ ಸ್ಕಾಡಾವನ್ನು ಒಳಗೊಂಡು ನಾವು ಮಾಡಿದ್ದೀವಿ. ಇದು ಯಾವ್ಯಾವ ಊರಿಗೆ ಎಷ್ಟು ಎಕರೆ ನೀರಾವರಿ ಆಗ್ತದೆ ಅನ್ನೋದನ್ನ ನಿಮ್ಗೆ ನಾನು ಹೇಳ್ತೇನೆ. ಬಸ್ನಾಳ ಗ್ರಾಮಕ್ಕೆ ಐದು ನೂರ ನಲವತ್ತ್ನಾಲ್ಕು ಹೆಕ್ಟರ್. ಇದು ಒಂದು ಹೆಕ್ಟರ್ ಅಂದ್ರೆ ಎರಡೂವರೆ ಎಕರೆ ಲೆಕ್ಕ ಮಾಡೋದು. ಒಂದು ಹೆಕ್ಟರ್ ಅಂದರೆ ಎರಡೂವರೆ ಎಕರೆ. ಸೊ ಬಸ್ನಾಳ ಗ್ರಾಮದಲ್ಲಿ ಐದು ನೂರ ನಲವತ್ತ್ನಾಲ್ಕು ಹೆಕ್ಟರ್, ಕೊಟ್ನಾಳಕ್ಕೆ ಎಂಟುನೂರ ಹದಿನೈದು ಹೆಕ್ಟರ್ ಎಪ್ಪತ್ತೇಳು ಎಕರೆ, ಅತರ್ಗಕ್ಕೆ ಒಂದು ಸಾವಿರದ ಮೂರುನೂರ ಆರು ಹೆಕ್ಟರ್, ನಿಂಬಾಳ ಬಿಕೆಕ್ಕೆ ಒಂಬತ್ತು ನೂರ ಮೂವತ್ತೈದು, ಹಂಜ್ಗಿಗೆ ಎರಡು ಸಾವಿರದ ಒಂದು ನೂರ ಐವತ್ತಾರು, ಚೋರ್ಗಿ ಎರಡು ನೂರ ಐವತ್ತೈದು, ಅಂಜುಟಿಗೆ ಮೂವತ್ತೈದು ಪಾಯಿಂಟ್ ತೊಂಬತ್ತೆಂಟು, ಬೋಳೆಗಾಂವ್ ಮೂರುನೂರ ಮೂವತ್ತು, ಇಂಡಿ ನಾಲ್ಕುನೂರ ಎಂಬತ್ತ್ಮೂರು, ಗಣವಲ್ಗ ನಾಲ್ಕುನೂರ ಹತ್ತು, ಬಬಲಾದ್ ಒಂದು ನೂರ ಹದಿಮೂರು, ಕ್ಯಾತನಕೇರಿ ಐದು ನೂರ ಎಪ್ಪತ್ತಾರು, ಮಿಂಚನಾಳ್ ನಾಲ್ಕುನೂರ ನಲವತ್ತೇಳು, ರಾಜನಾಳ್ ಎಂಟುನೂರ ಐವತ್ತೆಂಟು, ನಿಂಬಾಳ್ಕೇಡಿ ನೂರು, ಚೌಡಿಹಾಳ್ ಒಂದು ನೂರ ನಲವತ್ತು, ಚಿಕ್ಕಬೇನೂರು ನಾಲ್ಕುನೂರ ಅರವತ್ತೈದು, ತಡವಲ್ಗ ಮುನ್ನೂರ ಅರವತ್ತ ಅರವತ್ತು, ರೂಗಿ ನಾಲ್ಕುನೂರು, ತೆನ್ನಳ್ಳಿ ಒಂದು ನೂರ ಮೂವತ್ತೆಂಟು, ನಿಂಗದಳ್ಳಿ ಎಂಟುನೂರು. ಸೊ ಎಲ್ಲ ಕೂಡಿ ಹದಿನಾಲ್ಕು ಸಾವಿರದ ಒಂಬತ್ತು ನೂರ ಇಪ್ಪತ್ತ್ಮೂರು ಹೆಕ್ಟೇರ್ ಯೋಜನೆ ಇದು. ಇದು ಈ ತಾಲೂಕಿನ ಭಾಳ ದಿನದ ಕನಸಿತ್ತೆ. ಇದು ಕನ್ಫ್ಯೂಸ್ ಮಾಡ್ಕೋಬೇಡ್ರೆ, it is not Revana Siddeshwar,
Tirundi.
ಇದು Mulwad third stage Tidagundi extension, ಐದುನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿದು. ಈ ಸರ್ಕಾರದಾಗೆ ಡಿ ಪಿ ಆರ್ ಮಾಡಿದ್ದೀವಿ, ಈ ಸರ್ಕಾರದಾಗೆ ಯೋಜನೆ ಅನುಮೋದನೆ ಕೊಟ್ಟಿದ್ದೀವಿ, ಈ ಸರ್ಕಾರದಾಗೆ ಟೆಂಡರ್ ಕರೆದಿದ್ದೀವಿ. So because it is our scheme, Mulwad ನೀರಾವರಿ ಬರಲಿ ಅಂತ ಹೇಳಿ ನಮ್ಮ ಅನೇಕ ದಶಕಗಳಿಂದ ಏನು ಕನಸು ಕಂಡಿದ್ರು ಅವರಿಗೆ ನಾನು ಇದನ್ನು ಈ ರೂಪದಾಗ ಈ ತಾಲೂಕಿಗೆ ಕೊಡ್ತಾ ಇದ್ದೀನಿ. ಐದುನೂರ ಮೂವತ್ತ್ನಾಲ್ಕು ಎಕರೆ ಹೆಕ್ಟರ್. ಸೊ ಈ ಯೋಜನೆ ಈ ಪ್ರದೇಶದ ಅಭಿವೃದ್ಧಿ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಬಹಳ ದಿನಗಳ ನಂತರ ಇವತ್ತು ಇದರ ಉಪಯೋಗ ಆಗ್ತದೆ. ಇದೇ ಯೋಜನೆಯಲ್ಲೇ ಇನ್ನೊಂದು ಈಗೇನು ಈ ಕೆನಾಲ್ ಅದಲ್ಲ, ಈ ಕೆನಾಲ್ದ ಹಿಂದಿನಿಂದ ಒಂದು ಜಾಕ್ವೆಲ್ ಮಾಡಿ ಹತ್ತೊಂಬತ್ತು ಕೆರೆಗಳಿಗೆ ನೀರು ಹಾಕಿದೀವಿ ನಾವು, ನೈನ್ಟೀನ್ ಟ್ಯಾಂಕ್ಸ್. ಈ ಹತ್ತೊಂಬತ್ತು ಕೆರೆಗಳಿಗೆ ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಈ ಯೋಜನೆಗೆ ಒಟ್ಟು ಎರಡು ನೂರ ಮೂವತ್ತೆರಡು ಕೋಟಿ ರೂಪಾಯಿ, two hundred and thirty two. ಇದರಲ್ಲಿ ಇಂಡಿ ವಿಧಾನಸಭಾ ಕ್ಷೇತ್ರ ನನ್ನ ಕ್ಷೇತ್ರಕ್ಕೆ ಹದಿಮೂರು ಕೆರೆಗಳು, ನಮ್ಮ ಕಟುಕುದಂಡವರ ಕ್ಷೇತ್ರಕ್ಕೆ ಆರು ಕೆರೆಗಳು. ಸರ್ಕಾರ ರಚನೆ ಆದ ನಂತರ ಮೇ ಇಪ್ಪತ್ತೆರಡಕ್ಕೆ ನಮ್ಮ ಸರ್ಕಾರ ರಚನೆ ಆಗ್ಯದ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ, ನಿಮಗೆಲ್ಲ ಗೊತ್ತದ. ಮೂವತ್ತು ಆರು ಸರ್ಕಾರ ರಚನೆಯಾದ ಎಂಟನೇ ದಿನಕ್ಕೆ ನಾವು ಕೊಡಿಸೋ ದುಡ್ಡು ಎಷ್ಟು ಅಂದರೆ ಮೊದಲನೇ ಕಂತಿನೊಳಗೆ ಹತ್ತೊಂಬತ್ತು ಕೋಟಿ ರೂಪಾಯಿ ಎಪ್ಪತ್ತೈದು ಲಕ್ಷ. ಸರ್ಕಾರ ರಚನೆಯಾದ ಎಂಟನೇ ದಿನಕ್ಕೆ ಇಪ್ಪತ್ತೆರಡಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕರಿಸಿದ್ದಾರೆ. ನೀರಾವರಿ ಸಚಿವರಾಗಿ ಡಿ ಕೆ ಶಿವಕುಮಾರ್ ಅವರು ನೇಮಕಗೊಂಡರು ಉಪಮುಖ್ಯಮಂತ್ರಿಗಳು. ಅವಾಗ ನಾವು ಇದಕ್ಕೆ ಬಿಡುಗಡೆ ಮಾಡೋದೆಷ್ಟು? ಹತ್ತೊಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ.
ಮೂವತ್ತನೇ ತಾರೀಕಿಗೆ ಕೊಟ್ಟದ್ದು. ಮುಂದೆ ಹನ್ನೆರಡು ಹತ್ತು ಅಕ್ಟೋಬರ್ ಹನ್ನೆರಡನೇ ತಾರೀಕಿನ ದಿವಸ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಲವತ್ತೊಂದು ಕೋಟಿ ಎಪ್ಪತ್ತೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ನಂತರ ಹತ್ತನೇ ತಾರೀಕು ಒಂದನೇ ತಿಂಗಳ ಅಂದ್ರೆ ಹತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೂವತ್ತೊಂದು ಕೋಟಿ ರೂಪಾಯಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಇನ್ನೂ ಒಂದು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐವತ್ತೇಳು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸೊ ಟೋಟಲಿ ಈ ಸರ್ಕಾರಕ್ಕೆ ಎರಡು ನೂರ ಮೂವತ್ತೆರಡು ಕೋಟಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿದಾಗ ಒಂದು ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇನ್ನು ಅರವತ್ತ ಐವತ್ತು ಒಂದು ಎಂಬತ್ತೆರಡು ಎಂಬತ್ತೆರಡು ಕೋಟಿ ರೂಪಾಯಿ ನಾವು ಕೊಡಬೇಕು ಅವ್ರಿಗೆ, ಅದು ಸಹಿತ ನಾವು ಕೊಡ್ತೀವಿ. ಸೊ ಈ ಯೋಜನೆ ಈ ಕೆರೆ ತುಂಬಲಿಕ್ಕೆ ಎಲ್ಲ ದುಡ್ಡ ನಮ್ಮದು. ಯಾಕೆ ಇದನ್ನು ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ನಿಮ್ಗೆ ಆಮೇಲೆ ಹೇಳ್ತೀನಿ ನಾನು. ಕಾರಣ ಏನಂದ್ರೆ ಇದರ ಅನುಮೋದನೆ ಪ್ರೀವಿಯಸ್ ಗೌರ್ಮೆಂಟ್ ಏನು ಬಿ ಜೆ ಪಿ ಸರ್ಕಾರ ಇತ್ತು, ಅನುಮೋದನೆ ಕೊಟ್ಟಿದ್ರು ಅವರು, ಅನುದಾನ ಕೊಟ್ಟಿರಲಿಲ್ಲ ಅವರು. ಅದು ಯಾವಾಗ ಸರ್ಕಾರದ ಕೊನೆಯ ಅಂಚಿನೊಳಗೆ ನಾಲ್ಕು ವರ್ಷ ಅಧಿಕಾರ ಇತ್ತು ಅವ್ರಿಗೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ತನಕ ಅಧಿಕಾರ ಇತ್ತು ಅವ್ರಿಗೆ. ಆದ್ರೆ ಅವ್ರು ನಾಲ್ಕು ವರ್ಷನಾಗ ಏನೂ ಮಾಡಲಿಲ್ಲ ಅವ್ರು. ಕೊನೆಗೆ ಅವ್ರು ಮಾಡೋದು ಯಾವಾಗ? ಮಾರ್ಚ್ ನಾಗ, ಮಾರ್ಚ್ ಇಪ್ಪತ್ತೊಂಬತ್ತರ ನೀತಿ ಸಂಹಿತೆ ಜಾರಿಯಾಗ್ಯದ. ಒಂಬತ್ತನೇ ತಾರೀಕಿನ ದಿವಸ ಹೊರ್ತಿ ಒಳಗೆ ಕಾರ್ಯಕ್ರಮ ಮಾಡ್ಯಾರ. ಹದಿನೇಳಕ್ಕೆ ವರ್ಕ್ ಆರ್ಡರ್ ಕೊಟ್ಟಾರ. ಮುಂದೆ ಹನ್ನೆರಡು ದಿನದಾಗ ಖರ್ಚು ಮಾಡೋ ಪ್ರಶ್ನೆನೇ ಬರಂಗಿಲ್ಲ. ಒಂದು ರೂಪಾಯಿ ಕೊಡಲಿಲ್ಲ ಅವ್ರು. ಇವರು ಯೋಜನೆ ಮಾಡಬೇಕು ಅಂತಂದ್ರೆ ನಾಲ್ಕು ವರ್ಷ ಇದ್ರಲ್ಲ ಅವ್ರೇ. ಒಂದು ವರ್ಷ ಸಮ್ಮಿಶ್ರ ಸರ್ಕಾರ ಇತ್ತು, ನಾಲ್ಕು ವರ್ಷ ಬಿ ಜೆ ಪಿ ಇತ್ತು. ಯಾಕೆ ಮಾಡಲಿಲ್ಲ? ಅವರು ಚುನಾವಣೆಯನ್ನ ಗಮನದಾಗಿಟ್ಟು ಕೊನೆ ಕೊನೆಗೆ ತರಾತುರಿಯಲ್ಲಿ ಆ ಕಾರ್ಯಕ್ರಮ ಮಾಡಿದ್ರು, ಅನುದಾನ ಕೊಡಲಿಲ್ಲ. ಆದ್ರೆ ನಾವು ಮುಂದೆ ಬಂದು ಅನುದಾನ ಕೊಟ್ಟಿದ್ವಿ. ಆದ್ರೆ ನಮ್ಮ ಸರ್ಕಾರ ರಚನೆ ಆದ ನಂತರ ಕರ್ನಾಟಕ ಸರ್ಕಾರ ಪ್ರೀವಿಯಸ್ ಗೌರ್ಮೆಂಟ್ ಏನು ಬಿ ಜೆ ಪಿಯವರು ಕೊನೆ ಮೂರ್ನಾಲ್ಕು ತಿಂಗಳ ಹುಚ್ಚುಚ್ಚಾರ ಏನು ಅನುಮೋದನೆಗಳನ್ನು ಕೊಟ್ಟಿದ್ರು, ಅದಕ್ಕೆ ಒಂದು ತನಿಖೆ ಮಾಡುವಂಗ ಒಂದು ಸಮಿತಿ ನೇಮಿಸಿದ್ರು. ಯಾರಿಗೆ? ಜಸ್ಟಿಸ್ ನಾಗಮೋಹನ್ ದಾಸ್. ಆ ಕಮಿಟಿ ನೇಮಿಸಿ ಯಾವುದೋ ಅನುದಾನಗಳನ್ನು ಬಿಡುಗಡೆ ಆಗಿರಲಿಲ್ಲ, ಆ ಎಲ್ಲ ಸ್ಕೀಮ್ಗಳನ್ನು ರದ್ದುಪಡಿಸಿದ್ರು. ಆದ್ರೆ ನಾನು ಅದನ್ನು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು, ಕಟಗುಂಡವ್ರದ್ದು ನಾವು ಕೂಡಿ ಅದಕ್ಕೆ ಮನವಿ ಮಾಡಿಕೊಂಡು ಇವತ್ತು ಆ ಹತ್ತೊಂಬತ್ತು ಕೆರೆಗೆ ಅನುದಾನ ಕೊಟ್ಟಿದ್ದೀವಿ, ಇಲ್ಲ ನಾವು ಕೊಡಬೇಕಾಗ್ತದೆ, ಅದನ್ನು ಕಂಟಿನ್ಯೂಯೇಷನ್ ಇಡೋಣ ಅಂತ ಹೇಳಿ ಅದು ಕಂಟಿನ್ಯೂಯೇಷನ್ ಇಟ್ಟಿವಿ. ಇನ್ನೊಂದು ರೇವಣಸಿದ್ದೇಶ್ವರ ಯಾತ್ ನೀರಾವರಿ ಯೋಜನೆ, ನಮ್ಮ ಸಿದ್ದೇಶ್ವರ ಪೂಜ್ಯರ ಅಪೇಕ್ಷೆ ಇತ್ತು. ಸಾವಳಸಂಗ ಗುಡ್ಡಕ್ಕೆ ಹೋಗಿದ್ದೆ ನಾನು ಅವ್ರ ಜೊತೆಗೆ ನಾಲ್ಕು ಸಲ, ಮೂರ್ನಾಲ್ಕು ಸಲ. ಅವ್ರು ನನಗೇನು ಹೇಳಿದ್ರು ಅಂದರೆ, ಆ ಅರಣ್ಯ ಇಲಾಖೆದವ್ರು ಏನು ಅರಣ್ಯೀಕರಣ ಬೆಳೆಸಿದ್ರು ಆ ವೇಳೆದಾಗ, ನೀವೆಲ್ಲ ಈ ಭಾಗಕ್ಕೆ ನೀರು ತಂದು ಕೊಡಬೇಕು, ಇಲ್ಲಿ ರೈತರಿಗೆ ಅನುಕೂಲ ಆಗ್ತೈತೆ. ಅವರ ಸದಾಶಯದಿಂದ, ಮೂಲತಃ ಅವರ ಪ್ರೇರಣಾ ಶಕ್ತಿ ನನಗೆ, ಅವರ ಅಪೇಕ್ಷೆದಂತೆ ನಾವು ಆ ಯೋಜನೆಗೆ ಚಾಲನೆಯನ್ನು ಕೊಟ್ಟಿವಿ. ಎಂದು ಕೊಟ್ಟಿದ್ದೀವಿ? ನಮ್ಮ ಸರಿಯಾಗಿ ಎರಡು ಸಲ ಹೇಳ್ತೀವಿ, ಬರ್ಕೋರಿ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಬಜೆಟ್, ಅವತ್ತಿನ ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಬಜೆಟ್ನೊಳಗೆ ನಾವು ಅದನ್ನು ಶ್ರೀ ರೇವಣಸಿದ್ದೇಶ್ವರ ಯಾತಿ ನೀರಾವರಿ ಯೋಜನೆಗೆ ಮಾಡಿದ್ವಿ. ಒಂದು ದುರ್ದೈವಶಾತ್ ನಮ್ಮ ಸರ್ಕಾರ ಹೋಯಿತು. ನಾಲ್ಕು ವರ್ಷ ಇವರು ಏನೂ ಮಾಡಲಿಲ್ಲ. ಎಷ್ಟು ಅವಧಿ? ನಾಲ್ಕು ವರ್ಷ ನಮ್ಮ ಸರ್ಕಾರ ಬಿದ್ದೋಯ್ತು, ಸಮ್ಮಿಶ್ರ ಸರ್ಕಾರ. ಆಡಳಿತ ಪಕ್ಷ ಶಾಸಕರಿದ್ದೇವೆ ನಾವು ಸಮ್ಮಿಶ್ರ ಸರ್ಕಾರದಾಗ. ಆದ್ರೆ ನಾಲ್ಕು ವರ್ಷ ಬಿ ಜೆ ಪಿಯವರು ಏನೂ ಮಾಡಲಿಲ್ಲ. ಕೊನೆ ಕೊನೆಗೆ ಚುನಾವಣೆ ಬಂದಾಕ್ರೆ ಮಾರ್ಚ್ನಾಗ ತರಾತುರಿ ಒಳಗೆ ಆ ಯೋಜನೆಗೆ ಅನುಮೋದನೆ ಕೊಟ್ಟರು. ನಾನು ಅನುಮೋದನೆ ಕೊಟ್ಟಾಕ್ರೆ ಸರ್ಕಾರಕ್ಕೆ ವಿಧಾನಸಭೆಯಲ್ಲಿ ಅಭಿನಂದನೆ ಸಲ್ಲಿಸೀನಿ. ಗೌರವಾನ್ವಿತ ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕಾರಜೋಳ ಅವ್ರ ಮನೆಗೆ ಹೋಗಿ ಅಭಿನಂದನೆ ಸಲ್ಲಿಸೀನಿ, ಯೋಜನೆ ಅನುಮೋದನೆ ಕೊಟ್ರಿ ಅಂತೇಳಿ. ಆದ್ರೆ ಅವರು ಯೋಜನೆ ಅನುಮೋದನೆ ನಾಲ್ಕು ವರ್ಷ ಕೊಟ್ಟಿದ್ರು ಅಂದ್ರೆ, ಅನುದಾನ ಖರ್ಚು ಮಾಡಿದ್ರು ಅಂದ್ರೆ ಆ ನಾಲ್ಕು ವರ್ಷ ವೇಸ್ಟ್ ಆಗ್ತಿರ್ಲಿಲ್ಲ. ಹಾಂ, ನೀವೆಲ್ಲ ಇದೇ ತಾಲೂಕದವ್ರು ಇದ್ರಿ. ನಾಲ್ಕು ವರ್ಷ ಬಜೆಟ್ನಾಗ ತಂದಿದ್ದೇವೆ ನಾವು ಹದಿನೆಂಟು ಹತ್ತೊಂಬತ್ತರಾಗ. ನಾಲ್ಕು ವರ್ಷ ಲಕ್ಷ ಕೊಡಲಿಲ್ಲ ನಾವು. ಅದ್ರ ಕೊನೆಗೆ ಅವ್ರು ಲಕ್ಷ ಕೊಟ್ಟರು. ಅದು ಏನು ಕೆಲಸ ಮಾಡಿರೋದಕ್ಕೆ ಅಭಿನಂದನೆ ಸಲ್ಲಿಸಿದ್ದು. ನಾನು ಅವತ್ತಿನ ಕಾರ್ಯಕ್ರಮಕ್ಕೂ ಹೋಗಿನಿ. ಕಾರಣ ಏನಂದ್ರೆ, ದೇರ್ ಹೇ ದುರಸ್ತೆ ಅಂತಾರಲ್ಲ ಹಂಗೆ ಆಯ್ತು, ನಮ್ಮ ಭಾಗಕ್ಕೆ ಯಾವಾಗರೇ ಆಗ್ತದೆ ಮಾಡ್ಲಕತ್ತಾರ ಅಂತ ಹೇಳಿ. ನಾನು ಸಣ್ಣ ರಾಜಕಾರಣ ಮಾಡಂಗಿಲ್ಲ. ಯಾವುದೇ ಪಕ್ಷ ಯಾರೇ ಮಾಡಲಿ ಆ ಕಾರ್ಯಕ್ರಮಕ್ಕೆ ನನ್ನ ಜನರಿಗೆ ಅನುಕೂಲ ಆಗ್ತದೆ ಹೇಳಿ. ಇಲ್ಲಿಕಂದ್ರೆ ನಾನು ಈಗ ಹೆಂಗೆ ಎಲ್ಲರೂ ಬಹಿಷ್ಕಾರ ಹಾಕ್ತಾರ ಹಂಗೆ ಹಾಗೆ ಹಾಕ್ಬೋದಾಗಿತ್ತಲ್ಲ. ಯಾಕಂದ್ರೆ ಒಂದು ತಿಂಗಳದಾಗ ಎಲೆಕ್ಷನ್ಗೆ ನನಗೆ ಇಂಪ್ಯಾಕ್ಟ್ ಆಗ್ತದೆ, ನನಗೆ ಇಫೆಕ್ಟ್ ಆಗ್ತದೆ, ನಾ ಯಾಕೆ ಒಪ್ಕೋಬೇಕಂತ ಹೇಳಿ ಭಾವನೆ ಮಾಡಲಿಲ್ಲ ನಾನು. ಚುನಾವಣೆಗಳೇ ಬೇರೆ, ಅಭಿವೃದ್ಧಿನೇ ಬೇರೆ. ಇದು ನನ್ನ ಸಿದ್ಧಾಂತ. ಇದು ರಾಜಕಾರಣ ಮಾಡ್ತಕ್ಕಂಥ ಪಳಗಿದ ಪಟುಗಳಿದ್ದೇವೆ ನಾವೆಲ್ಲ. ಈಗ ಎಂಟು ಇಲೆಕ್ಷನ್ ನಲವತ್ತು ವರ್ಷ ಈ ತಾಲೂಕಿನ ರಾಜಕಾರಣ ನೋಡ್ಬಿಟ್ಟಿನ ನಾನು. ಆದ್ರೆ ಡೆವಲಪ್ಮೆಂಟ್ ಬತ್ತಂದ್ರೆ we can't see any silly politics. ಸಣ್ಣ ಥರದ ರಾಜಕಾರಣ ಮಾಡ್ತಕ್ಕಂಥ ಪ್ರವೃತ್ತಿ ನನ್ನ ಜೀವನದಾಗ ನಾನು ಇನ್ನೂ ಅಳವಡಿಸ್ಕೊಂಡಿಲ್ಲ. ಅಳವಡಿಸ್ಕೊಂಡಿಲ್ಲ ಅಂತೇಳಿ ಅವತ್ತಿನ ಕಾರ್ಯಕ್ರಮದಾಗ ಹೋಗಿ ಭಾಗವಹಿಸಿನೂ, ಆ ಕಾರ್ಯಕ್ರಮಕ್ಕೆ ಆ ಭಾಗದ ರೈತರಿಗೆ ಅನುಕೂಲ ಆಗಲಿ ಅಂತ ಅಪೇಕ್ಷೆ ಪಟ್ಟಿನೂ. ಮುಂದೆ ಇಲೆಕ್ಷನ್ ಆಯಿತು, ಜನ ಮತ್ತೆ ನನ್ನನ್ನು ಗೆಲ್ಲಿಸಿದ್ರು. ನನ್ನ ಜವಾಬ್ದಾರಿ ಇವು ಕಂಟಿನ್ಯೂ ಮಾಡ್ಬೇಕಂತೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ನೇಮಿಸಿದ್ರು ಸಹಿತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ಸಿದ್ದರಾಮಯ್ಯನವ್ರ ಹತ್ರ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಬಹಳ ಕಳಕಳಿಯಿಂದ ಮನವಿ ಮಾಡಿಕೊಂಡು ನಾವು ಕಡ್ಕೊಂಡವ್ರ ಅವ್ರ ಮೇಲೆ ಒತ್ತಾಯ ಮಾಡಿ ಈ ಯೋಜನೆಯನ್ನು ಕಂಟಿನ್ಯೂ ಮಾಡಿಸಿದ್ವಿ. ಈ ಯೋಜನೆಗಳನ್ನ ಕಂಟಿನ್ಯೂ ಮಾಡಿಸಿದ್ದೇವೆ ಅಂತೇಳಿ ಈ ಯೋಜನೆ ಕಂಟಿನ್ಯೂ ಆಯಿತು. ಇಂಥ ಭಾಳ ಯೋಜನೆಗಳು ತಿರಸ್ಕಾರಗೊಂಡದ್ದದ. ಆ ಲಿಸ್ಟ್ ಕೊಡ್ತೀನಿ ನಾನು ನಿಮ್ಗೆ ಮುಂದಿನ ದಿನಮಾನದಾಗ. ಒಂದು ಸರ್ಕಾರ ಕೊನೆ ಕೊನೆಗೆ ಸರ್ಕಾರ ಹೋಗೋ ಸಂದರ್ಭದಾಗ ಏನೇನೋ ಘೋಷಣೆಗಳು ಮಾಡ್ತೀವಿ, ಅದು ಮತದಾನದ ಚಿಂತೆ ಇಟ್ಕೊಂಡು ಮಾಡಿರ್ತಕ್ಕಂಥ ಯೋಜನೆಗಳ ಹೊರತು ಜನರ ನಿಜವಾದಂಥ ಯೋಜನೆಗಳನ್ನು ತಲುಪಿಸ್ತಕ್ಕಂಥ ವ್ಯವಸ್ಥೆ ಅಲ್ಲ ಅಂತ ತಿಳ್ಕೊಂಡು ನಾನು ನಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ಈ ಯೋಜನೆಯನ್ನು ಮತ್ತೆ ಮರುಸ್ಥಾಪನೆ ಮಾಡಿದ್ದೀವಿ ನಾವು. ಯಾವುದು ಈ ಯೋಜನೆ ಸ್ಟಾಪ್ ಮಾಡಿದ್ರು ಮತ್ತೆ ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡಿಕೊಂಡು, ಯಾಕಂದ್ರೆ ಒಂದು ರೂಪಾಯಿನೂ ಬಿಡುಗಡೆ ಆಗಿರಲಿಲ್ಲ. ಬಿಡುಗಡೆ ಆದ್ರೆ ಮಾತ್ರ ಕಂಟಿನ್ಯೂಯೇಷನ್ ಆಗ್ತದೆ. ಒಂದು ದೊಡ್ಡ ಪ್ರಮಾಣದ ಅನುದಾನ ಬಿಡುಗಡೆ ಆದಕ್ಕೆ ಮಾತ್ರ ಯೋಜನೆ ಸ್ಪಿಲ್ಲೋವರ್ ಆಗ್ತದೆ. ಇವರು ಸ್ಪಿಲ್ಲೋರು ಸಹಿತ ಮಾಡಿರಲಿಲ್ಲ. ಅನಿವಾರ್ಯವಾಗಿ ನಾವು ನಮ್ಮ ಸರ್ಕಾರ ಬಂದ ಬಳಿಕ ನಾನು ಒತ್ತಾಯ ಮಾಡಿದೆ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು. ಅವರು ಬಿಡುಗಡೆ ಮಾಡಿದ್ರು ನನ್ನ ಮಾತು ಕೇಳಿ. ಅದರ ಡೇಟಾ ಮತ್ತು ಅನುದಾನ ನಿಮ್ಗೆ ಹೇಳ್ತೀನಿ. ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ, ಇನ್ನೊಮ್ಮೆ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಐವತ್ತು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದೆವು. ಹಂತ ಒಂದು. ಎರಡನೇ ಹಂತ ಏನು ಕೊಟ್ಟಿದ್ದೀವಿ ದುಡ್ಡು ಎರಡನೇ ಸಲ ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ತೊಂಬತ್ತು ಕೋಟಿ. ಮುಂದೆ ಏಪ್ರಿಲ್ದಾಗ ಹದಿನಾಲ್ಕು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐವತ್ತು ಕೋಟಿ ಅರವತ್ತೊಂಬತ್ತು ಲಕ್ಷ. ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐವತ್ತು ಕೋಟಿ ಅರವತ್ತೊಂಬತ್ತು ಲಕ್ಷ. ಮುಂದೆ ನಾಲ್ಕನೇ ಕಂತ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹದಿನೆಂಟು ಕೋಟಿ ರೂಪಾಯಿ. ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ವರ್ಷದ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನ ದಿವಸ ಎರಡು ಕೋಟಿ. ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹನ್ನೆರಡು ಕೋಟಿ ತೊಂಬತ್ತೆರಡು ಲಕ್ಷ. ಸೊ ಎಲ್ಲ ಕೂಡ್ಸೋದು ರೇಟ್ ಆಗ್ತದೆ ಎರಡು ನೂರ ಇಪ್ಪತ್ತ್ನಾಲ್ಕು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ನಾವು. ಎಷ್ಟಕ್ಕೆ ಕೊಡಬೇಕಾಗಿತ್ತು? ಎಂಟುನೂರ ಹದಿನೆಂಟು ಕೋಟಿ. ಮೊದಲನೇ ಹಂತದ ಏನು ಯೋಜನೆ ಆಗಿತ್ತು, ಈ ಯೋಜನೆಗೆ ಎರಡು ನೂರ ಇಪ್ಪತ್ನಾಲ್ಕು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೀವಿ. ಇದಕ್ಕೆ ನೈತಿಕ ಹಕ್ಕದಲ್ಲ ನನಗೆ. ನಾನೇ ಯೋಜನೆ ರದ್ದಾದದ್ದನ್ನು ನಾನೇ ಮತ್ತೆ ಅದನ್ನು ಮಾಡಿಸಿ ಮತ್ತೆ ಅದಕ್ಕೆ ಅನುದಾನ ಕೊಟ್ಟಿನೋ. ಸೊ ನೈತಿಕವಾಗಿ ನನಗೆ ಹಕ್ಕದ ಇಲ್ಲ. ಬೆಂಗಳೂರದವ್ರಿಗೆ ಬಿಜಾಪುರದವ್ರಿಗೆ ಸ್ವಲ್ಪ ಲೇಟ್ ಆಗ್ತದೆ, ನಿಮ್ಗೆ ಗೊತ್ತಾಗ್ತದಲ್ಲ ಇಲ್ಲೆಲ್ಲ. ಸೊ ಅದಕ್ಕಾಗಿ ನೈತಿಕವಾಗಿ ನಾನು ಈ ಕಾರ್ಯಕ್ರಮ ಮಾಡ್ತೇನೆ. ಆದ್ರೆ ಅವತ್ತಾದದ್ದು ಅನುಮೋದನೆ ಅವ್ರು ಕೊಟ್ಟದ್ದು ಮಾತ್ರ ಓನ್ಲಿ ಸ್ಟೇಜ್ ಒನ್, ಅನುದಾನ ಕೊಟ್ಟಿರಲಿಲ್ಲ. ನಾನು ಅನುದಾನ ಕೊಟ್ಟಿನೋ, ಯೋಜನೆ ರದ್ದಾದದ್ದನ್ನು ಮತ್ತೆ ಮಾಡಿಸಿನೋ, ಅದಕ್ಕೆ ನಾನು ಇದನ್ನು ಪ್ರತಿಪಾದನೆಯನ್ನು ಮಾಡ್ತಾ ಇದ್ದೀನು. ಎರಡನೇದು ಹಂತ ಅವಾಗ ಎಸ್ಟಿಮೇಟ್ ಆಗಿರಲಿಲ್ಲ, ಡಿ ಪಿ ಆರ್ ಆಗಿರಲಿಲ್ಲ, ಟೆಂಡರ್ ಆಗಿರಲಿಲ್ಲ, ಯೋಜನೆ ಕಾರ್ಯಗತಗೊಂಡಿರಲಿಲ್ಲ. ಈ ಸರ್ಕಾರ ಬಂದ ನಂತರ ಯೋಜನೆ ನಾವೇ ರೂಪಿಸಿದ್ದೆವು, ಡಿ ಪಿ ಆರ್ ನಾವೇ ಮಾಡಿದೆವು, ಟೆಂಡರ್ ನಾವೇ ಕರೆದಿದ್ದೆವು, ಟೆಂಡರ್ ಕೆಲಸ ಒಬ್ರಿಗೆ ಕೊಟ್ಟಿದ್ದೆವು, ಪಿ ಎಲ್ ಆರ್ ಗ್ರೂಪ್ಸ್.
ಎಷ್ಟಕ್ಕೆ? ಎಂಟುನೂರ ಎಂಬತ್ತು ಕೋಟಿ ಅರವತ್ತೇಳು ಲಕ್ಷ. ಎಷ್ಟು? ಎಂಟುನೂರ ಎಂಬತ್ತು ಕೋಟಿ ಅರವತ್ತು ಏಳು ಲಕ್ಷ. ಸೊ ಇದು ನಮ್ಮ ಸೆಕೆಂಡ್ ಸ್ಟೇಜ್. ಇದಕ್ಕೂ ನಾವು ಹಕ್ಕುದಾರಿದೆವು, ಇದು ನಮ್ಮ ಸರ್ಕಾರದೇ ಕೊಟ್ಟಿದ್ದೀವಿ. ಅದಕ್ಕೆ ನನಗೆ ಇದು ಸಂಪೂರ್ಣವಾಗಿ ಈ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏನು ಮುಖ್ಯಮಂತ್ರಿ ಆಗಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಈ ಅವಧಿ ಒಳಗೆ ಎಂಟುನೂರ ಎಂಬತ್ತು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿಗೆ ಎರಡನೇ ಸ್ಟೇಜ್ ಕೊಟ್ಟಿದ್ದೀವಿ. ಇನ್ನು ಮೂರನೇ ಸ್ಟೇಜ್, ಒಂದನೇ ಸ್ಟೇಜ ಜಾಕ್ವೆಲ್ ಕೋಲಾರ ಹತ್ರ, ಎರಡನೇ ಸ್ಟೇಜ ಪೈಪ್ಲೈನ್, ಮೂರನೇ ಸ್ಟೇಜ್ ಸಾವಳ ಸಂಘ ಗುಡ್ಡದ ಏನು ಆರುನೂರ ನಲವತ್ತಕ್ಕಿಂತ ಎತ್ತರ ಪ್ರದೇಶದ ಅಲ್ಲಿ ತಂದು ನೀರು ಬಿಟ್ಟು ಅಲ್ಲಿಂದ ನೀರನ್ನು ವಿತರಣೆ ಮಾಡಿ ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ ಅಂದರೆ ಎಪ್ಪತ್ತು ಸಾವಿರ ಎಕರೆಗೆ ಇಲ್ಲಿಂದ ನೀರು ಒಯ್ತೀವಿ ನಾವು. ಸೊ ಇವು ಮೂರು ಕೂಡಿ ಹೆಚ್ಚು ಕಮ್ಮಿ ಮೂರು ಸಾವಿರದ ಒಂಬತ್ತು ನೂರ ತೊಂಬತ್ತು ಕೋಟಿ, ಹೆಚ್ಚು ಕಮ್ಮಿ ಮೂರು ಸಾವಿರದ ಒಂದುನೂರು ಕೋಟಿ ರೂಪಾಯಿ ಅಷ್ಟು ನಾವು ಈ ಯೋಜನೆಯನ್ನು ತಗೊಂಡಿದ್ದೀವಿ. ಯಾವುದೋ ಹೊರ್ತಿ ರೇವಣಸಿದ್ದೇಶ್ವರ ಯಾತಿ ನೀರಾವರಿ ಯೋಜನೆ. ನೈತಿಕವಾಗಿ ನಮಗೇನದ, ಸಮ್ಮಿಶ್ರ ಸರ್ಕಾರದ ನಾ ಬಜೆಟ್ನಾಗ ಘೋಷಣೆ ಮಾಡಿದ್ದೆ, ನೀವು ಅನುಮೋದನೆ ಕೊಟ್ರಿ, ಅಲ್ಲಿಗೆ ನಿಂತಿತ್ತು, ನಾನು ಅದನ್ನು ಕಂಟಿನ್ಯೂ ಮಾಡಿನು, ಅನುದಾನ ಕೊಟ್ಟಿನು, ಮುಂದೂ ಕೊಡಿಸ್ತೀನಿ ಅಂತೇಳಿ ಈ ಕಾರ್ಯಕ್ರಮ ಮಾಡಿದ್ದೆ. ಎರಡನೇ ಸ್ಟೇಜಿದ್ದು ನೀವು ಟೆಂಡರ್ ಮಾಡಿರಲಿಲ್ಲ, ನಿಮ್ಮ ಕೈ ಒಳಗೆ ಆಗಿರಲಿಲ್ಲ, ನಾನು ಬಂದ ಬಳಿಕ ಟೆಂಡರ್ ಮಾಡಿಸಿನು, ಇವತ್ತು ಅದು ಕೆಲಸ ಕೊಟ್ಟೀನಿ. ಇವತ್ತು ಮೂರನೇದು ಸಹಿತ ಟೆಂಡರ್ ಕೊಟ್ಟಿದ್ದೀನಿ. ಮೂರನೇ ಟೆಂಡರ್ ಕೊಟ್ಟು ನಿನ್ನೆ ಇಲ್ಲಿಗೆ ಬರೋರು ನಾನು ಹೇಳಿದ ಎಲ್ಲ ಕ್ಲಾರಿಟಿ ಇರಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು, ನಾನು ನೀರಾವರಿ ಸಚಿವರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳನ್ನು ವಿಶೇಷವಾಗಿ ಅಭಿನಂದಿಸ್ತೀನಿ. ನಿನ್ನೆ ದಿವಸ ನಮ್ಮ ಸಂಬಂಧ ಒಂದು ಬೋರ್ಡ್ ಮೀಟಿಂಗ್ ಕರೆದು ವಿಧಾನಸಭೆ ಒಳಗೆ ಕೃಷ್ಣಾ ಜಲಭಾಗ್ಯ ನಿಗಮದ ಜನರಲ್ ಬಾಡಿ ಮೀಟಿಂಗ್ ಕರೆದು ಈ ಯೋಜನೆಗೆ ಅನುಮೋದನೆ ಕೊಟ್ಟು ನಾಳೆ ಕಾರ್ಯಕ್ರಮಕ್ಕೆ ಅವ್ರು ಬರ್ಲಾಕತ್ತಾರೆ. ಸೋಮವಾರಲ್ಲಿ ಹಕ್ಕದಲ್ಲ ನನಗೆ. ಅದಕ್ಕಾಗಿ ಈ ಯೋಜನೆಯನ್ನು ಮೂರು ಸಾವಿರದ ಒಂದೂರು ಕೋಟಿ ಹೊರ್ತಿ ರೇವಣಸಿದ್ದೇಶ್ವರ ಯಾತ್ರೆ ನೀರಾವರಿ ಯೋಜನೆ, ತಿಡಗುಂದಿ ಎಕ್ಸ್ಟೆನ್ಷನ್ ಐದುನೂರ ಮೂವತ್ತ್ನಾಲ್ಕು ಕೋಟಿ, ಕೆರೆ ತುಂಬಿರ್ತಕ್ಕಂಥ ಯೋಜನೆಗೆ ಎರಡು ನೂರ ಮೂವತ್ತೆರಡು ಕೋಟಿ. ಕೆರೆ ತುಂಬು ಯೋಜನೆ ನಾವು ಕಟ್ಕೊಂಡವ್ರು ಕೂಡಿ ಫೆಬ್ರವರಿ ನಾಲ್ಕನೇ ತಾರೀಕಿನ ದಿವಸ ಈ ಕಾರ್ಯಕ್ರಮ ಮುಂದೆ ಮಾಡೋಣ ಅಂತೇಳಿ ಅವತ್ತು ನಿರ್ಣಯ ಮಾಡಿ ಸಾಂಕೇತಿಕವಾಗಿ ಟ್ರಯಲು ನೋಡ್ದಂಗಾಯ್ತು. ಮಾರ್ಚ್, ಏಪ್ರಿಲ್, ಮೇ ಬೇಸಿಗೆ ಒಳಗೆ ನನ್ನ ಭಾಗದ ನಮ್ಮ ಭಾಗದ ಜನರಿಗೆ ಹತ್ತೊಂಬತ್ತು ಕೆರೆ ಊರವರಿಗೆ ಅನುಕೂಲ ಆಗ್ತದೆ. ಇಬ್ಬರು ಕೂಡಿ ಅವತ್ತು ಟ್ರಯಲ್ ಮೇಲೆ ಚಾಲೂ ಮಾಡಿದ್ದೀವಿ. ಹತ್ತೊಂಬತ್ತು ಕೆರೆಗೆ ನೀರು ಬಿದ್ದು ಬೇಸಿಗೆ ಒಳಗೆ ಎಷ್ಟೋ ಜನ ಅದರಿಂದ ಸಂತೋಷ ಪಟ್ಟದನ್ನು ನೀವು ಕೇಳಿರಿ, ನಾನು ಕೇಳಿರಿ. ಇವತ್ತು ಅದನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದೀವಿ.
ಹಾಂ, ಅಲ್ಲಿ ಎಲ್ಲ ಕಡೆ ಟ್ಯಾಂಕರ್ ಹಚ್ತಿದ್ದೇವೆ ನಾವು. ಇವತ್ತೆಲ್ಲಿ ಟ್ಯಾಂಕರ್ ಇಲ್ಲ. ಕಾರಣ ಏನಂದ್ರೆ ಈ ಅಂತರ್ಜಲ ಮಟ್ಟ ವೃದ್ಧಿ ಆಗತ್ತೆ. ಅದಕ್ಕಾಗಿ ಈ ಯೋಜನೆಗಳನ್ನು, ಈ ಮೂರು ಯೋಜನೆಗಳನ್ನು ನೈತಿಕವಾಗಿ ನಮ್ಗೆ ಹಕ್ಕದ, ಅದಕ್ಕಾಗಿ ಈ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ನಾಗಠಾಣದ ಏನು ಶಾಸಕರ ಹೆಡ್ ಕ್ವಾರ್ಟರ್ ಅದ, ಚಡ್ಚಾಣ್ ತಾಲೂಕು ಅದ, ಆ ತಾಲೂಕು ಹೆಡ್ ಕ್ವಾರ್ಟರ್ದಿಂದ ಚಡಚಣ ಇಂಡಿ ಚಿರಾಡು, ಅಲ್ಲಿಂದ ಚಡಚಣ ಇಂಡಿ ಮತ್ತು ಆಲ್ಮೇಲ್ ಅಫ್ಜಲ್ಪುರ್ ಗಾಣಗಾಪುರ್ ನೂರ ಹದಿನೈದು ಕಿಲೋಮೀಟರ್ ಲೆಂತ್ ಇದೆ. ಈ ಲೆಂತ್ಕ್ಕೆ ಅಂದಾಜು ಐದುನೂರ ನಲವತ್ತು ಕೋಟಿ ರೂಪಾಯಿ ಎಸ್ಟಿಮೇಟ್ ತಯಾರು ಮಾಡಿದ್ದಾರೆ. ಈ ಯೋಜನೆಯನ್ನು ನನ್ನ ಕ್ಷೇತ್ರಕ್ಕೆ ಇಟ್ಟು ಕಾರ್ಯಕ್ರಮ ಮಾಡ್ತಿದ್ದೀವಿ. ಮುಂದೆ ಕಡ್ದೊಂಡವ್ರು ತಾವು ಮಾಡ್ತಾರೆ, ಮುಂದೆ ಆ ಕಡೆ ಸಿಂದಗಿ ಶಾಸಕರು ಮಾಡ್ತಾರೆ, ಆ ಕಡೆ ಅಫ್ಜಲ್ಪುರ್ ಶಾಸಕರು ಮಾಡ್ತಾರೆ. ಆದ್ರೆ ನನ್ನ ಲೆಂತ್ ಎಷ್ಟಾಗ್ತದೆ ನಲವತ್ತೆಂಟು ಕಿಲೋಮೀಟರ್ದಾಗ, ಎಷ್ಟು ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ಕಿಲೋಮೀಟರ್ದಾಗ ಇಂಡಿ ವಿಧಾನಸಭಾ ಕ್ಷೇತ್ರದ ನಲವತ್ತೆಂಟು ಕಿಲೋಮೀಟರ್ ಮಾತ್ರ ನಾನು ಮಾಡ್ತಾ ಇದ್ದೀನಿ. ಮುಂದೆ ಅವ್ರ ಗೌರವಾನ್ವಿತ ಶಾಸಕರು ಅವ್ರವ್ರ ಕ್ಷೇತ್ರದಾಗ ಅವ್ರು ಮಾಡ್ತಾರೆ. ಅದಕ್ಕೆ ಈ ಯೋಜನೆ ಫ್ರೂಟನ್ನು ನಾವು ಮಾಡಿದ್ದೀವಿ. ಇದಕ್ಕೆ ನನ್ನ ಕ್ಷೇತ್ರ ನಲವತ್ತೆಂಟು ಕಿಲೋಮೀಟರ್ಗೆ ಅಂದಾಜು ಎರಡು ನೂರ ಐವತ್ತೈದು ಕೋಟಿ ರೂಪಾಯಿ, ಐದುನೂರ ನಲವತ್ತೈದು ನಾಲ್ಕು ಐವತ್ತು ಐದುನೂರ ನಲವತ್ತು ಕೋಟಿ ಟೋಟಲ್ ಪ್ರಾಜೆಕ್ಟ್. ನಂದು ನಲವತ್ತೆಂಟು ಕಿಲೋಮೀಟರ್ ಲೆಂತ್ ಹಿಡಿದು ಎರಡು ನೂರ ಐವತ್ತೈದು ಕಿಲೋ ಐವತ್ತೈದು ಕೋಟಿ ರೂಪಾಯಿ. ಸೊ ಇದು ಕೆಶೆಪ್ ರೋಡ್. ಈ ರೋಡ್ ಆಯಿತು ಅಂದ್ರೆ ಮಹಾರಾಷ್ಟ್ರದ ಬಹಳ ಜನ ನಿಮ್ಗೆ ಗೊತ್ತದ, ಯಾರ್ಯಾರು ಪಂಢರಪುರಕ್ಕೆ ಹೋಗ್ತಾರ ಎಲ್ಲರೂ ಗಾಣಗಾಪುರ, ಎಲ್ಲರಿಗೂ ಅನುಕೂಲ ಆಗ್ತದೆ. ಬರೀ ದೇವರಿಗೆ ಅಷ್ಟೇ ಅಲ್ಲ, ಸಾರ್ವಜನಿಕರಿಗೂ ಸಹಿತ ಗುಲ್ಬರ್ಗಾ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಮಹಾರಾಷ್ಟ್ರದ ಕೆಲವು ರಾಜ್ಯ ಭಾಗ ಪ್ರದೇಶಕ್ಕೆ ಈ ರಸ್ತೆಯಿಂದ ಅನುಕೂಲ ಆಗ್ತದೆ. ಇದು ಸಂಪೂರ್ಣ ಕರ್ನಾಟಕ ಸರ್ಕಾರದ ಯೋಜನೆ. ಇವೇ ನೀರಾವರಿ ಹೇಳಿಲ್ಲ, ಇದೆಲ್ಲ ಕರ್ನಾಟಕ ಸರ್ಕಾರ. ಪಿ ಡಬ್ಲ್ಯೂ ಡಿ ಹೇಳಕತ್ತಿಲ್ಲ, ಇದು ಕರ್ನಾಟಕ ಸರ್ಕಾರ ಟೋಟಲ್. ಸೊ ಇದರ ಜೊತೆಗೆ ಇನ್ನೊಂದು ಬ್ರಿಡ್ಜಿಗೆ ಅವರು ನಮ್ಗೆ ಸಹಾಯ ಮಾಡ್ಯಾರ, ಸತೀಶ್ ಜಾರಕಿಹೊಳಿ ಅವರು. ಈ ಸಲ ಒಟ್ಟು ಕರ್ನಾಟಕದಾಗ ಆರು ಬ್ರಿಡ್ಜ್ ಕೊಟ್ಟಾರ. ಅದ್ರ ನಮಗೊಂದು ಎಲ್ಲಿ ಪಡ್ನೂರ್, ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಪಡ್ನೂರ್ ಗ್ರಾಮದಲ್ಲಿ, ಮಹಾರಾಷ್ಟ್ರದ ಏನು ಸೋಲಾಪುರ ಜಿಲ್ಲೆ ಅಕ್ಕಲ್ಕೋಟ್ ತಾಲೂಕಿನ ಅಂಕಲಿ ಗ್ರಾಮದೊಳಗೆ ಅರವತ್ತೈದು ಕೋಟಿ ನಲವತ್ತು ಲಕ್ಷ ರೂಪಾಯಿಗೆ ಬ್ರಿಡ್ಜ್ ಕೊಟ್ಟಿದ್ದಾರೆ. ನಾನು ಜಾರಕಿಹೊಳಿ ಅವ್ರನ್ನ ಭಾಳ ವಿಶೇಷವಾಗಿ ಇವತ್ತು ಎರಡು ಪ್ರಮುಖ ಯೋಜನೆಗಳು, ಒಂದು ಕೆಶೆಪ್ ರೋಡ, ಒಂದು ಬ್ರಿಡ್ಜ್. ಹೋದ ಸಲ ಒಂದು ಬ್ರಿಡ್ಜ್ ಮಾಡಿದ್ದೇವೆ ನಾವು, ಅಫ್ಜಲ್ಪುರ ಭಾಗದ ಶಾಸಕರು ನಾವು ಕೂಡಿ ರೋಡ್ಗೆ ಉಡ್ಚ ಇವತ್ತೊಂದು ಬ್ರಿಡ್ಜ್ ಮಾಡಿದ್ದೀವಿ. ಅದು ಆ ಅವಧಿ ಒಳಗೆ ಮಾಡಿದ್ದೀವಿ, ಇದು ಈ ಅವಧಿ ಒಳಗೆ ಇಲ್ಲೊಂದು ಬ್ರಿಡ್ಜ್ ಮಾಡಿ. ನಾನು ಏನಾಗಿ ಎ ಪಿ ಎಮ್ ಸಿ ವರ್ತಕರ ಬನ್ನಿ, ಅಲ್ಲೇ ಎಲ್ಲ ಹಿರಿಯರು ಕೂಡಿದ್ರು. ಸ್ಟ್ರೇಟ್ ಇನ್ ಧುಳ್ಕೆಟ್ಗೆ ಹೋಗೋದು ಬೇಡ, ಅವ್ರು ಸೋಲಾಪುರಕ್ಕೆ ನೇರವಾಗಿ ತಡವಾಳ, ಸ್ಟ್ರೇಟ್ ಸೋಲಾಪುರ. ಇಲ್ಲಿಂದ ಆ ಕಡೆಯವರು ಬರೋರು ಇಂಡಿ, ಬಿಜಾಪುರ್, ಸಿಂದಗಿ ಎಲ್ಲಿ ಹೋಗ್ಲಿಕ್ಕೂ ಅನುಕೂಲ ಆಗ್ತದೆ. ಸೊ ಅದಕ್ಕಾಗಿ ಆ ಕಾನ್ಸೆಪ್ಟ್ ಇಟ್ಕೊಂಡು ಮತ್ತು ರಸ್ತೆನೂ ಅಗಲು ಮಾಡ್ತಾ ಇದ್ದೀನಿ ನಾನು, ಡಬಲ್ ರೋಡ್. ನೀವೆಲ್ಲ ನೋಡಿರ್ಬೋದಲ್ಲ, ರಸ್ತೆ ಅಗಲೀಕರಣ ಈಗಾಗಲೇ ಪ್ರಾರಂಭ ಮಾಡಿದೀವಿ ನಾವು. ಇಂಡಿಯಿಂದ ಹೊಡ್ನೂರದವರೆಗೆ ರಸ್ತೆಯನ್ನು ಅಗಲೀಕರಣ ಮಾಡ್ತೀವಿ, ಬ್ರಿಡ್ಜ್ ಮಾಡ್ತೀವಿ. ಆ ಕಡೆ ಮಹಾರಾಷ್ಟ್ರದ ಮೇಲೆ ಸೋಲಾಪುರಕ್ಕೆ ಹೋಗ್ಲಿಕ್ಕೂ ಅನುಕೂಲ ಆಗ್ತದೆ, ಅಕ್ಕಲಕೋಟೆ ಹೋಗ್ಲಿಕ್ಕೂ ಅನುಕೂಲ ಆಗ್ತದೆ, ಅಲ್ಲಿ ಒಂದು ನೂರಾರು ಗ್ರಾಮಗಳಿಗೆ ಹೋಗ್ಲಿಕ್ಕೂ ಅನುಕೂಲ ಆಗ್ತದೆ. ಸೊ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕನೆಕ್ಟಿವಿಟಿಗೆ ಇದು ದೊಡ್ಡ ಅನುಕೂಲ ಆಗ್ತದೆ. ಈ ಅನುದಾನನೂ ಸಂಪೂರ್ಣ ರಾಜ್ಯ ಸರ್ಕಾರದ್ದು, ಒಂದೇ ಒಂದು ರೂಪಾಯಿ ಯಾವುದೇ ಬೇರೆ ಯಾರ್ದೂ ಇಲ್ಲ. ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳ್ತೀನಿ, ಮೂರು ಸಾವಿರದ ಎಂಟುನೂರು ಕೋಟಿ ನೀರಾವರಿ ಇದ್ದದ, ಇದುವೇನು ಮೂರ್ನೂರು ಕೋಟಿ ಮೂರ್ನೂರ ಹದಿನಾಲ್ಕು ಕೋಟಿ ಇದ್ದದ. ಇವೆಲ್ಲ ನಮ್ಮ ರಾಜ್ಯ ಸರ್ಕಾರದ್ದು ಪಿ ಡಬ್ಲ್ಯೂ ಡಿ ಇಲಾಖೆ ಮುಖಾಂತರ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ಇಂಡಿ ಪಟ್ಟಣಕ್ಕೆ G T T C college Karnataka ಸರ್ಕಾರ ಈ ವರ್ಷ ಕರ್ನಾಟಕದಲ್ಲಿ ಎರಡು G T T C college ಕೊಟ್ಟಿದ್ದಾರೆ. ನಬಾರ್ಡ್ದಾಗ ಬಜೆಟ್ನಾಗ ಘೋಷಣೆ ಮಾಡೋದು ನೋಡಿರ್ಬೋದು ನೀವೆಲ್ಲ. ವೆಬ್ಸೈಟ್ದಾಗ ಹೋದ್ರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ ಬಜೆಟ್ ದಾಖಲಾತಿ. G T T C college ಬಿಜಾಪುರದಾಗ ಯಾವುದೋ ಕಾಲಕ್ಕೆ ಬರಬೇಕಾಯ್ತು, ಕಾರಣಾಂತರಗಳಿಂದ ಬಂದಿರಲಿಲ್ಲ. ಬಿಜಾಪುರ ಜಿಲ್ಲೆಯ ರೂಪದೊಳಗೆ ಇಂಡಿ ನಗರಕ್ಕೆ ಕೊಟ್ಟಿದ್ದಾರೆ. ನಾನು ಮುಖ್ಯಮಂತ್ರಿಗಳು ಮತ್ತು ಕೌಶಲ್ಯ ಅಭಿವೃದ್ಧಿ ಏನು ಇಲಾಖೆ ನೋಡ್ತಕ್ಕಂಥ ಮಂತ್ರಿಗಳಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಜಿಲ್ಲೆಯ ಬಹುದಿನದ ಕನಸು, ಈ ಜಿಲ್ಲೆಯ ಕೊಡುಗೆಯನ್ನು ಇಂಡಿ ನಗರ ಕೊಡುವ ಮುಖಾಂತರ ಈ ಭಾಗಕ್ಕೆ ಸ್ಟೇಟಸನ್ನು ಹೆಚ್ಚಿಗೆ ಮಾಡಿದ್ದಾರೆ. ಸೊ ಅದಕ್ಕಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಅಭಿನಂದಿಸ್ತೀನಿ. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ನಾಳೆ ಪಾಸ್ ಆದರೆ ಅವ್ರಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗ್ತದೆ. ನೀವೆಲ್ಲ ನೋಡಿರ್ಬೋದು N D T F college ಹೆಂಗಿದ್ದು ಧಾರವಾಡದಾಗ, ಜಿ ಟಿ ಟಿ ಸಿ ಕಾನ್ಸೆಪ್ಟದಿಂದ ಏನೇನಾಗ್ಯದ. ನಮ್ಮ ತಾಲೂಕಿಂದ ಒಬ್ಬರು ಅಡುಗೆ ಹುಡುಗ ಫಾರಿನ್ದಾಗ ನಾವು ಜಾಬ್ ಮಾಡ್ತಾನೆ ಅವರು. ಸೊ ಇಂಥ ಎಲ್ಲ ಹುಡುಗರ ಭವಿಷ್ಯವನ್ನು ಉಜ್ವಲಗೊಳ್ತದೆ. ಆ ವಿದ್ಯಾರ್ಥಿಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸ್ತಕ್ಕಂಥ ಅತ್ಯಂತ ಮುಖ್ಯವಾದಂಥದ್ದನ್ನು ಜಿ ಟಿ ಟಿ ಸಿ ರೂಪದೊಳಗೆ ನಮಗೇನು ಸರ್ಕಾರ ಕೊಟ್ಟಿದೆ. ನಾನು ಬಜೆಟ್ ಆ ದಿನಾನು ಕಾರ್ಯಕ್ರಮದಾಗ ಹೇಳಿದ್ದೆ, ನೀವು ಭಾಳ ಸಹಾಯ ಮಾಡಿರಿ ಅಂತೇಳಿ. ಇವತ್ತು ಅದಕ್ಕೆ ಮುಖ್ಯಮಂತ್ರಿಗಳೇ ಬಂದು, ಯಾಕೆ ಮುಖ್ಯಮಂತ್ರಿಗಳೇ ನಾನು ಅಭಿನಂದಿಸ್ತೀನಿ ಸಿದ್ದರಾಮಯ್ಯನವರು ಅಂದ್ರೆ, ಒಬ್ಬ ವಿಷನರಿ ಮುಖ್ಯಮಂತ್ರಿ ಇದ್ರೆ ಏನಾಗ್ತದೆ ಅನ್ನೋದು ಹೇಳ್ತೀನಿ ನಿಮಗೆ. ಈ ಕೌಶಲ್ಯ ಅಭಿವೃದ್ಧಿ ಕಾರ್ಮಿಕ ಇಲಾಖೆ ಒಳಗಿತ್ತು, ಇದನ್ನು ಬೇರ್ಪಡಿಸಿ ಒಂದು ಕೌಶಲ್ಯ ಅಭಿವೃದ್ಧಿ ಇಲಾಖೆಯನ್ನು ಸ್ಥಾಪನೆ ಮಾಡಿ ಅದಕ್ಕೊಬ್ಬರು ಮಂತ್ರಿಯನ್ನು ನೇಮಿಸಿ ಅದರ ಮುಖಾಂತರ ಇಂಪ್ಲಿಮೆಂಟ್ ಮಾಡಿಸ್ತಾ ಇದ್ದಾರೆ. ಅದಕ್ಕಾಗಿ ನಾನು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ವಿಷನ್ ಇದೆ, ಆ ವಿಷನ್ ಆ ಕಾನ್ಸೆಪ್ಟ್ ರೂಪದೊಳಗೆ ನಮ್ಮ G T T C college ಬರ್ಲಕತ್ತದ. ಈ G T T C college ಎಪ್ಪತ್ತ್ಮೂರು ಕೋಟಿ ಎಪ್ಪತ್ತೈದು ಲಕ್ಷ. ನೀವು ಯಾರೇ ಬರ್ಕೊಂಡಿಲ್ಲ ಇನ್ನೊಮ್ಮೆ ಕೇಳ್ರಿ, ನಾನು ಫಿಗರ್ ತಪ್ಪಾಗಬಾರ್ದು, ಒಂದು ರೂಪಾಯಿ ಹೆಚ್ಚು ಆಗಬಾರ್ದು, ಒಂದು ರೂಪಾಯಿ ಕಮ್ಮು ಆಗಬಾರ್ದು. ನಾವೆಲ್ಲ the most committed politicians. So ಅದಕ್ಕೆ ಎಪ್ಪತ್ತ್ಮೂರು ಕೋಟಿ ಎಪ್ಪತ್ತೈದು ಲಕ್ಷ.
ಈ G T T C college ಈ ಭಾಗದ ಭವಿಷ್ಯವನ್ನು, ಯುವಕರ ಭವಿಷ್ಯವನ್ನು, ನಿರುದ್ಯೋಗದ ಭವಿಷ್ಯವನ್ನು ಬದಲಾವಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇನ್ನೊಂದು ಪಿ ಆರ್ ಡಿ ಡಿಪಾರ್ಟ್ಮೆಂಟ್ ಪ್ರಗತಿ ಪಥ ಯೋಜನೆ ಅಡಿಯಲ್ಲಿ ಈ ವರ್ಷ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿದ್ದಾರೆ ಪ್ರಗತಿ ಪಥ. ನಮ್ಮಲ್ಲಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಎಲ್ಲ ಕ್ಷೇತ್ರಕ್ಕೆ. ಸೊ ನನ್ನ ಕ್ಷೇತ್ರಕ್ಕೂ ಸಹಿತ ಇಪ್ಪತ್ತೊಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಇದನ್ನು ಐದಾರು ಕಡೆ ರಸ್ತೆಗಳನ್ನ ಹಾಕೊಂಡಿದ್ದೀವಿ ನಾವು. ಹಿರೇಬೇನೂರು ಸಾಲುಟಿಗಿ, ನಮ್ಮ ಕೇಸರಾಳ ತಾಂಡ, ಇಲ್ಲೆಲ್ಲ ಏನು G T T C college residential school ಮಾಡೋರ್ದೀವಿ. ಆ ಕೇಸರಾಳ ತಾಂಡಕ್ಕೆ ಅಲ್ಲಿ ಒಂದಿಟ್ಟು ರೋಡ್ ಹಾಕೊಂಡಿದ್ದೀವಿ. ಆಮೇಲೆ ಬೇರೆ ಬೇರೆ ಕಡೆ ಯೋಜನೆಗಳನ್ನ ತೊಗೊಂಡು ಒಟ್ಟು ಇಪ್ಪತ್ತೊಂದು ಕೋಟಿ ರೂಪಾಯಿದು ಪಿ ಆರ್ ಡಿ.